ಹೋಗು ಮನಸ್ಸೇ ಹೋಗು, ನನ್ನವಳ ಬಳಿ ಹೋಗು. ಹೋಗು ಮನಸ್ಸೇ ಹೋಗು, ನನ್ನವಳ ಬಳಿ ಹೋಗು. ಮುದ್ದು ಮನಸ್ಸೇ ಹೋಗು, ಅವಳಿರುವಲ್ಲಿ ಹೋಗು. ಅವಳಂತರಂಗವನ್ನು ಬಡಿ ಬಡಿದು ನೀ ಕೇಳು, ಸುಳ್ಳನ್ನು ಈ ಪ್ರೀತಿ ನೀ ಕೇಳು ಹೋಗು. ಅವಳಿಲ್ಲದೆ ಹಸುವಿಲ್ಲ, ದನಿಯಿಲ್ಲ, ಮನಚಿತ್ರವಾಯಿತು ನಿಂತ ನೆಲದಲ್ಲಿ ಜಲವಿಲ್ಲ, ಹಸುವಿಲ್ಲ, ಅವಳಿಲ್ಲದೆ ತಂಪಿಲ್ಲ, ಇಂಪಿಲ್ಲ, ತಂಗಾಳಿ ಇಲ್ಲ, ತಿಂಗಳು ಬೆಳಕಿಲ್ಲ, ಹೂವಿಲ್ಲ, ಕಂಪಿಲ್ಲ. ಅವಳಿಲ್ಲದೆ ನನ್ನ ಬಳಿ ನೀನ್ಯಾಕೆ ಇರುವೆ? ಹೋಗು ಮನಸ್ಸೇ ಹೋಗು, ನನ್ನವಳ ಬಳಿ ಹೋಗು. ಮುದ್ದು ಮನಸ್ಸೇ ಹೋಗು, ಅವಳಿರಲಿ ಹೋಗು. ಹೋಗು ಮನಸ್ಸೇ ಹೋಗು, ನನ್ನವಳ ಬಳಿ ಹೋಗು. Thank you so much.